SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಸರ್ಕಾರಿ ಶಾಲೆಗಳು ಬೆಳೆಯಬೇಕು, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳು ದೊರೆಯಬೇಕು, ಅವರು ಬೆಳೆದು ದೊಡ್ಡವರಾಗಿ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಬೇಕು ಎಂದು ಮಳಮಾಚನಹಳ್ಳಿ ಗ್ರಾಮದ ಯುವ ಮುಖಂಡ ರವಿ ಬಿ ಗೌಡ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಶಾಲೆಯ ದ್ವಾರದಲ್ಲಿ ತೆಂಗಿನಗರಿಯ ಚಪ್ಪರ ಹಾಕಿ ತಳಿರು ತೋರಣಗಳಿಂದ ಶೃಂಗರಿಸಲಾಗಿದ್ದು, ಶಾಲೆಗೆ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಗುಲಾಬಿ ಹೂ ನೀಡಿ ಸ್ವಾಗತಿಸಿ ನೋಟ್ ಪುಸ್ತಕ, ಲೇಖನ ಸಾಮಗ್ರಿಗಳು ಹಾಗೂ ಚಾಕ್ಲೇಟ್ ನೀಡುವ ಮೂಲಕ ಶಾಲೆಗೆ ಬರಮಾಡಿಕೊಳ್ಳಲಾಯಿತು. ನಂತರ ಶಾಲಾ ಆವರಣದಲ್ಲಿ ಸಾಂಕೇತಿಕವಾಗಿ ಸಮವಸ್ತ್ರ, ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಗ್ರಾಮದ ಯುವ ಮುಖಂಡ ರವಿ ಬಿಗೌಡ ಅವರು ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ಮಕ್ಕಳ ತಂದೆ ತಾಯಿಯರನ್ನು ಕರೆದು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಅರಿವು ಮೂಡಿಸಬೇಕು. ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಎಂಬಂತೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಕಲ್ಪಿಸಲಾಗುತ್ತಿದ್ದು, ಮಳಮಾಚನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಯಲ್ಲಿ ದಾಖಲಾಗಿ ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದು ಉತ್ತಮ ಫಲಿತಾಂಶದೊಂದಿಗೆ ಉತ್ತೀರ್ಣರಾಗಬೇಕೆಂದು ತಿಳಿಸಿದರು.
ಎಲ್ಲ ಬಹಳ ಚಿಕ್ಕ ಮಕ್ಕಳಿದ್ದಾರೆ. ತಂದೆ ತಾಯಿಗಳನ್ನ ಕರೆದು ಒಂದು ಮೀಟಿಂಗ್ ಅನ್ನು ಮಾಡೋದಕ್ಕೆ ನಾನು ಮುಖ್ಯ ಶಿಕ್ಷಕರಲ್ಲಿ ಮನವಿ ಮಾಡ್ತೇನೆ. ಮಂಜುನಾಥ್ ಸರ್, ಈಗ ಮಕ್ಕಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ಈ ಮಕ್ಕಳಿಗೆ ಏನ್ ಹೇಳಿದ್ರು ಈಗ ಅರಿವಾಗೋದಿಲ್ಲ.
ಇಲ್ಲ ಸರ್, ಎಲ್ಲರನ್ನೂ ಕರೆದಿದ್ವಿ, ಬರ್ಲಿಲ್ಲ ಬರ್ಲಿಲ್ಲ.
ದಯವಿಟ್ಟು ಪೇರೆಂಟ್ಸ್ ಅನ್ನ ಒಂದ್ಸರಿ ಮೀಟಿಂಗ್ ಕರೆದು ಮಕ್ಕಳ ಮುಖೇನ ತಂದೆ ತಾಯಿಗೆ ಫಸ್ಟ್ ನಾವು ಅರಿವನ್ನು ಮೂಡಿಸಬೇಕು. ಸಾಹೇಬ್ರ, ತಂದೆ ತಾಯಿಗಳಿಗೆ ನಾವು ಫಸ್ಟ್ ಅರಿವನ್ನು ಮೂಡಿಸೋ ಕಾರ್ಯಕ್ರಮ ಮಾಡಬೇಕು. ಹೇಗೆ ಅಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋದನ್ನ ಬಹಳ ವರ್ಷಗಳು, ಬಹಳ ಹಿಂದಿನಿಂದ ಬಹಳ ಹಿರಿಯರು ಮಹಾನೀಯರು ಹೇಳ್ಕೊಂಡೇ ಬಂದಿದ್ದಾರೆ. ಅದ್ಯಾಕೋ ಮಳಮಾಚನಹಳ್ಳಿಯಲ್ಲಿ ಅದನ್ನ ಮಕ್ಕಳು ಒಂದು ಟೈ ಇಲ್ಲ, ಒಂದು ಬ್ಯಾಡ್ಜ್ ಇಲ್ಲ, ಪ್ರೈವೇಟ್ ಮಕ್ಕಳು ಹೋದಾಗ ನಮ್ಮ ಮಕ್ಕಳು ಅದನ್ನ ಕೇಳ್ತಾರೆ, ಹಾಗೆ ಹೀಗೆ ಅಂತ ಊರಿನಲ್ಲಿ ಕೆಲವರು ಹೇಳಿದಾಗ ನಾವು ಅದನ್ನು ಸಹ 3-4 ವರ್ಷಗಳಿಂದ ಅದನ್ನ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಮುಂದೆನೂ ಅದನ್ನ ಮಾಡ್ಕೊಂಡು ಹೋಗ್ತೇವೆ. ಇನ್ನೊಂದು ದುರಾದೃಷ್ಟಕರ ಏನಂದ್ರೆ, ನಮ್ಗೆ ಹೈಸ್ಕೂಲ್ನಲ್ಲಿ ಈ ಸರಿ ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಬಂದಿರೋದ್ರಿಂದ ಬಹಳ ನೋವಾಗಿದೆ. ಈಗ 8ನೇ ತರಗತಿಯಲ್ಲಿ ಯಾರು ಇಲ್ಲಿಂದ ಉತ್ತೀರ್ಣರಾಗಿ ಹೋಗಿ 9ನೇ ತರಗತಿ ಹಾಜರಾಗ್ತಿದ್ದಾರೆ, ದಯವಿಟ್ಟು ಅವರಲ್ಲಿ ಮನವಿ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಎಲ್ಲರೂ ನಮ್ಮ ಮಳಮಾಚನಹಳ್ಳಿ ಶಾಲೆಯಲ್ಲಿ ಅಡ್ಮಿಷನ್ ತಗೋಬೇಕು, ಇಲ್ಲೇ SLCನ ಮುಗಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಶಿಕ್ಷಕರಿಗೂ ಮತ್ತು ಅಧ್ಯಕ್ಷರಿಗೂ, ಇರ್ತಕ್ಕಂಥ ಎಲ್ಲ ವೇದಿಕೆಗೂ ನಮಸ್ಕಾರ.
ಗ್ರಾಮ ಪಂಚಾಯಿತಿ ಪಿಡಿಒ ಶೈಲಾ ಅವರು ಮಾತನಾಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ಶಿಕ್ಷಣವೆಂಬುದು ಬಹಳ ಮಹತ್ವದ ಪಾತ್ರ ವಹಿಸುತ್ತದೆ. ಅದರಂತೆ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳಲ್ಲಿ ಬಡವ ಶ್ರೀಮಂತ ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಬೆಳೆಯುತ್ತಾರೆ. ಇಲ್ಲಿನ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳು ಹೆಚ್ಚಾಗಿ ಬೆಳೆಯುತ್ತವೆ ಹಾಗೂ ಸ್ನಾತಕೋತ್ತರ ಪದವಿಗಳಿಗೆ ಹಾಗೂ ಉದ್ಯೋಗಗಳನ್ನು ಪಡೆಯಲು ಸರ್ಕಾರಿ ಶಾಲೆಯಲ್ಲಿ ಮಾಡಿದ ವಿದ್ಯಾಭ್ಯಾಸ ಬಹಳಷ್ಟು ಅನುಕೂಲವಾಗುತ್ತದೆ ಎಂದು ತಿಳಿಸಿದ ಅವರು, ತನ್ನ ವಿದ್ಯಾಭ್ಯಾಸದ ಜೀವನವನ್ನು ಎಲ್ಲ ಸರ್ಕಾರಿ ಶಾಲಾ ಕಾಲೇಜಿನಲ್ಲಿ ಮುಗಿಸಿರುವುದಾಗಿ ತಿಳಿಸಿದರು.
ಪ್ರತಿಯೊಬ್ಬ ವ್ಯಕ್ತಿ ಅಥವಾ ಮಕ್ಕಳ ಒಂದು ಭವಿಷ್ಯಕ್ಕೆ ಶಿಕ್ಷಣ ಅನ್ನೋದು ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಈಗ ಇಲ್ಲೆಲ್ಲ ಸ್ಟೇಜ್ ಮೇಲೆ ಸ್ಟೇಜ್ ಸುತ್ತ ಕೂತ್ಕೊಂಡಿರೋದು ಒಂದು ಸ್ಥಾನವನ್ನು ನಾವು ನೋಡಿದಾಗ ಅವರ ಒಂದು ಶಿಕ್ಷಣ ಅವರ ಜೀವನದಲ್ಲಿ ಯಾವ ರೀತಿಯ ಒಂದು ಮಹತ್ವವನ್ನು ವಹಿಸಿದೆ ಅನ್ನೋದು ನಮಗೂ ಮತ್ತು ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಶಿಕ್ಷಣ ಇಲ್ಲದೆ ಇರೋರು ಅವರ ಒಂದು ಜೀವನ ಯಾವ ರೀತಿ ಕಟ್ಕೊಂಡಿದ್ದಾರೆ, ಯಾವ ರೀತಿ ರೂಪಿಸ್ಕೊಂಡಿದ್ದಾರೆ, ಶಿಕ್ಷಣ ಇರೋಂಥವ್ರು ಅವರ ಜೀವನವನ್ನ ಯಾವ ರೀತಿ ರೂಪಿಸ್ಕೊಂಡಿದ್ದಾರೆ ಅನ್ನೋದನ್ನ ನೀವು ಸೊಸೈಟಿಲಿ ನೋಡಿದಾಗ ಅಬ್ಸರ್ವ್ ಮಾಡಿರ್ತೀರ. ಆದ್ರಿಂದ ಮಕ್ಕಳೇ, ಇದು ಒಂದು ನಿಮಗೆ ಸುವರ್ಣ ಅವಕಾಶ. ಬಾಲ್ಯ ಇದೆ, ಬಾಲ್ಯನ ಆಟ ಆಡ್ಕೊಂತ ಕಲಿಬೇಕು. ಆಟ ಆಡೋದ್ರ ಜೊತೆ ಪಾಠನೂ ಸಹ ನೀವು ಕಲಿಬೇಕಾಗುತ್ತೆ. ಇವತ್ತು ನಾವು ಏನು SSLCವರೆಗೂ ನಮ್ಮ 16 ವರ್ಷವನ್ನ ಕೇವಲ ಆಟ ಆಡೋದ್ರಲ್ಲೇ ಕಳೆದ್ರೆ ಮುಂದಿನ ನಮ್ಮ ಭವಿಷ್ಯ ಚೆನ್ನಾಗಿ ಉತ್ತಮವಾಗಿ ಇರೋದಿಲ್ಲ. ಹಾಗಾಗಿ ಏನು SSLC 16 ವರ್ಷ ಇದೆ, ಇದನ್ನು ನೀವು ತುಂಬ ಅಚ್ಚುಕಟ್ಟಾಗಿ ಪ್ಲಾನ್ಡ್ ಆಗಿ ತಗೊಂಡು ನಿಮ್ಮ ಒಂದು ಎಜುಕೇಷನನ್ನು, ಶಿಕ್ಷಣವನ್ನು ನೀವು ಪಡ್ಕೋಬೇಕಾಗುತ್ತೆ. ಅತೀ ಬಡವ್ರ ಮಕ್ಕಳು ಇರ್ತಾರೆ, ಬಟ್ ಎಲ್ಲರಿಗೂ ನಾವು ಈಕ್ವಲ್ ಆಗಿ ನೋಡ್ತೀವಿ. ನೀವೆಲ್ಲ ನಿಮ್ಗೆ ಏನೂ ಗೊತ್ತಿಲ್ಲ, ಅವ್ರ ಕಷ್ಟ ಸುಖ ನೀವು ಕೇಳ್ಕೊಂಡಿರ್ತೀರಾ, ನಿಮ್ಮ ಕಷ್ಟ ಸುಖ ಅವ್ರಿಗೆ ಗೊತ್ತಿರಲ್ಲ. ಅದೇ ನಾವು ಪ್ರೈವೇಟ್ ಶಾಲೆ ಅಂತ ಹೋದಾಗ ಎಲ್ಲ ಅನುಕೂಲಸ್ಥರು, ಸುಮಾರು ಜನ 99% ಅನುಕೂಲಸ್ಥರೇ ಸಹ ಪ್ರೈವೇಟ್ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಕಳಿಸ್ತಾ ಇರ್ತಾರೆ. ಅಲ್ಲಿ ಅವ್ರಿಗೆ ಕಷ್ಟ ಸುಖದ್ದು ಅವ್ರದ್ದು ಏನಿದೆ ಏನು ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಕನ್ನಡ ಶಾಲೆ ನನಗಂತೂ ವೈಯಕ್ತಿಕವಾಗಿ ತುಂಬ ಇಷ್ಟ. ಆಮೇಲೆ ಇನ್ನೂ ಒಂದು ನಿಮಗೆ ಜಾಬ್ಗೂ ಸಹ ಕನ್ನಡ ಶಾಲೆಯಲ್ಲಿ 1ರಿಂದ 10ನೇ ಕ್ಲಾಸ್ವರೆಗೂ ಕನ್ನಡ ಶಾಲೆ ವಿತ್ ಗ್ರಾಮೀಣ, ಅಂದರೆ ರೂರಲ್ ಏರಿಯಾದಲ್ಲಿ ನೀವು ಏನಾದರೂ ಓದಿದರೆ ಅಪಾಯಿಂಟ್ಮೆಂಟ್ಸಲ್ಲಿ ರಿಸರ್ವೇಷನ್ ಇರುತ್ತೆ, 5% ರಿಸರ್ವೇಷನ್ ಇರುತ್ತೆ. ಹಂಗಾಗಿ 1 to 10th ರೂರಲಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿದ್ರೆ ಮುಂದಿನ ಉದ್ಯೋಗಗಳಿಗೂ ಸಹ ನಿಮಗೆ ಅನುಕೂಲ ಆಗುತ್ತೆ. ಅದನ್ನು ಆ ಒಂದು ರಿಸರ್ವೇಷನನ್ನು ನಾನು ತೊಗೊಂಡಿದ್ದೀನಿ. ಹಾಗಾಗಿ ಕನ್ನಡ ಶಾಲೆಯಿಂದ ತುಂಬ ಅನುಕೂಲ ಇದೆ, ಪಡ್ಕೊಳ್ಳಿ. PUCವರೆಗೂ ವಿಶ್ವನಾಥಪುರದಲ್ಲಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ, ಇಲ್ಲಿ 7thವರೆಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅಲ್ಲಿ 8ರಿಂದ ಸೆಕೆಂಡ್ PUCವರೆಗೂ ಓದಿದೆ. ಮತ್ತು ಡಿಗ್ರಿ ನಾನು ದೊಡ್ಡಬಳ್ಳಾಪುರದಲ್ಲಿ ಶ್ರೀ ಕೊಂಗಾಡಿಯಪ್ಪ ಕಾಲೇಜ್ ಅಂತೇಳಿ ಏಡೆಡ್ ಕಾಲೇಜ್ ಅದು. ಅಲ್ಲಿ ನನ್ನ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದೆ. ಬಿ ಎಡನ್ನು ಕಂಟಿನ್ಯೂ ಮಾಡ್ತೀನಿ ಚಿಕ್ಕಬಳ್ಳಾಪುರ ಮುನ್ಸಿಪಲ್ ಕಾಲೇಜಲ್ಲಿ. ಒಂದು ಅವಾಗ 10 ಮಂತ್ಸ್ ಕೋರ್ಸ್ ನಂದು ಬಿ ಎಡ್. ಬಿ ಎಡ್ ಮುಗಿಯುತ್ತೆ. ಬಿ ಎಡ್ ಆಗಿದ ತಕ್ಷಣ ಒಂದು 2-3 ಮಂತ್ಸ್ ನನಗೆ ಕಾಂಪಿಟೇಷನ್ ಎಕ್ಸಾಮ್ಗೆ ಕಾಲಾಗುತ್ತೆ. ಹೈಸ್ಕೂಲ್ ಟೀಚರ್ದು ಮತ್ತು PDO ಎರಡೂ ಕಾಲಾಗುತ್ತೆ. ಆಗ ಎರಡೂ ಎಕ್ಸಾಮ್ ಬರಿತೀನಿ. ನನ್ನ ಒಂದು ಗುರಿ ಇದ್ದಿದ್ದು, ನಾನು ಕಡ್ಡಾಯವಾಗಿ ಹೈಸ್ಕೂಲ್ ಶಿಕ್ಷಕಿನೇ ಆಗಬೇಕು, ನಾನು ನನ್ನ ಟೀಚರ್ಸಿಂದ ನಾನು ಮೋಟಿವೇಟ್ ಆಗಿ ನಾನು ಶಿಕ್ಷಕಿ ಆಗಬೇಕು ಅಂತ ನನ್ನ ಕನಸಿತ್ತು. ಬಟ್ ಪಾಯಿಂಟ್ ಸಮಥಿಂಗಲ್ಲಿ, ಒಂದು ಒಂದು ಮಾರ್ಕ್ಸು ಅಲ್ಲ, ಪಾಯಿಂಟ್ ಸಮಥಿಂಗಲ್ಲಿ ನಂದು ಹೈಸ್ಕೂಲ್ ಟೀಚರ್ ಪೋಸ್ಟ್ಗೆ ಸೆಲೆಕ್ಷನ್ ಹೋಗುತ್ತೆ. ಅದು ಆಗಸ್ಟಲ್ಲಿ ರಿಸಲ್ಟ್ ಬರುತ್ತೆ. ಇದು PDO ಬರ್ದಿರ್ತೀನಿ, ಇದೇನು ಅಂತ ನನಗಂತೂ ಗೊತ್ತಿಲ್ಲ, ಬರ್ದಿರ್ತೀನಿ. ಸೆಪ್ಟೆಂಬರಲ್ಲಿ ರಿಸಲ್ಟ್ ಬರುತ್ತೆ, ಇಲ್ಲಿ ಸೆಲೆಕ್ಷನ್ ಆಗಿರ್ತೀನಿ.
ಕಾರ್ಯದರ್ಶಿ ರಾಜಣ್ಣ ಅವರು ಮಾತನಾಡಿ, ಜೀವನಕ್ಕೆ ವಿದ್ಯಾಭ್ಯಾಸದ ಮಹತ್ವದ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಟ್ರು.
ಈಗ ಮಂಡ್ಯ DC Kumar ಅಂತ ಗೊತ್ತಾ? ಮಂಡ್ಯದಲ್ಲಿ ಈಗ DC ಇದ್ದಾರೆ ಈಗ ಪ್ರೆಸೆಂಟ್ ಇವತ್ತು, ಕುಮಾರ್ ಅಂತ. ಆತನಿಗೆಲ್ಲಾನು ಬೈತಾ ಇದ್ದಾರಂತೆ, ಖಾಲಿ ಕುಮಾರ್, ಖಾಲಿ ಕುಮಾರ್, ಖಾಲಿ ಕುಮಾರ್ ಅಂತ. ಬೇರೆಯವರಿಗೆಲ್ಲ ವಿಜಯ್ ಕುಮಾರ್, ಸಂತೋಷ್ ಕುಮಾರ್, ಸತೀಶ್ ಕುಮಾರ್ ಈ ಥರ ಹೆಸರುಗಳಿದ್ರೆ ಅವ್ನು ಬರೀ ಕುಮಾರ್ ಅಂತ ಅದನ್ನ ಗೇಲಿ ಮಾಡ್ತಾ ಇದ್ದಾರೆ. ಇವತ್ತು ಆತನಿಗೆ ಡಾಕ್ಟರ್, ಮುಂದ್ಗಡೆ ಡಾಕ್ಟರ್ ಕುಮಾರ್, ಆ ಕಡೆ IAS. ಅಂದರೆ ನಾವು ಮನ್ಸು ಮಾಡಬೇಕಷ್ಟೇ. ಅವ್ರು ಅನ್ನಿಸಿದ್ರು ಮಾಡಿದ್ರು ಅಂತಲ್ಲ, ಮಕ್ಕಳು ನಾವೇನು ಮನ್ಸು ಮಾಡಿದ್ರು ನಮ್ಮ ಹೆಸರನ್ನು ನಾವು ಉನ್ನತ ಮಟ್ಟದಲ್ಲಿ ನಮ್ಮ ಹೆಸರನ್ನು ಗುರುತಿಸ್ಬೋದು. ಇವತ್ತು ಅಂಕಿತ ಅವಳಿಗೆ ಮನೆಯಲ್ಲಿ ಕೂಲಿ ಮಾಡೋದು, ತಂದೆ ತಾಯಿ ಕೂಲಿ ಮಾಡ್ತಾ ಇದ್ದು, ಮನೆಯಲ್ಲಿ ಅವಳು ಸಾಕಕ್ಕಾಗದೇ ಅವಳು ಹಾಸ್ಟೆಲ್ ಹಾಕಿದ್ದು. ಇವತ್ತು ಅವ್ಳು ಟಾಪರ್ ಆದರೂ ಮೊನ್ನೆ CM ಅವರು ಅವ್ರಿಗೆ ಸನ್ಮಾನ ಮಾಡಿದ್ರು ರಾಜ್ಯ ಮಟ್ಟದಲ್ಲಿ. ಈ ಒಂದು ಅವಕಾಶ ಎಲ್ಲ ಮಕ್ಕಳಿಗೆ ಇರ್ತದೆ. ಇವತ್ತು ನಾಳೆ ನಮ್ಮ ಶಾಲೆಯಲ್ಲಿ ನೀವು ಉನ್ನತ ಮಟ್ಟದಲ್ಲಿ ಬಂದರೆ ಶಾಲಾ ಮಟ್ಟದಲ್ಲಿ ನಾವು ಸನ್ಮಾನ ಮಾಡ್ತೀವಿ. ನೀವು SSLCಯಲ್ಲಿ ಒಳ್ಳೆ ಟಾಪರ್ ಬಂದರೆ ನಾಳೆ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಿಮ್ಮನ್ನು ಸನ್ಮಾನ ಮಾಡ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾರೆ, ರಾಜ್ಯ ಮಟ್ಟದಲ್ಲಿ ಮಾಡ್ತಾರೆ, ಅವಕಾಶಗಳಿದೆ.
ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಮಂಜುನಾಥ್ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ 8ನೇ ತರಗತಿ ಮಕ್ಕಳಿಗೆ ಗಣಿತ ಹಾಗೂ ವಿಜ್ಞಾನ ಪಾಠ ಹೇಳಲು ಶಿಕ್ಷಕರ ಕೊರತೆ ಇದ್ದು, ಆದಷ್ಟು ಬೇಗ ಶಿಕ್ಷಕರನ್ನು ನೇಮಿಸಬೇಕು ಹಾಗೂ ಶಾಲೆಗೆ ಆಟದ ಮೈದಾನವಿಲ್ಲದೆ ಮಕ್ಕಳಿಗೆ ಕ್ರೀಡಾ ಚಟುವಟಿಕೆಯಲ್ಲಿ ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದು, ಆದಷ್ಟು ಬೇಗ ಮೈದಾನವನ್ನು ಕಲ್ಪಿಸಿಕೊಡಬೇಕೆಂದು ಹಾಗೂ ಶಾಲೆಯ ಮುಂಭಾಗದಲ್ಲಿ ರಸ್ತೆ ಇದ್ದು, ಈ ರಸ್ತೆಯಲ್ಲಿ ವಾಹನಗಳು ವೇಗವಾಗಿ ಚಲಿಸುತ್ತಿರುತ್ತವೆ. ಇಲ್ಲಿ ಶಾಲೆ ಇರುವುದರಿಂದ ಸೂಚನಾ ಫಲಕವಾಗಲಿ ಅಥವಾ ಯಾವುದೇ ರೀತಿಯ ರಸ್ತೆ ಹುಬ್ಬುಗಳನ್ನು ಇಲ್ಲದೆ ಇರುವುದರಿಂದ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗುತ್ತಿದ್ದು, ಶಾಲೆಯ ಎರಡೂ ಕಡೆಗಳಲ್ಲಿ ರಸ್ತೆ ಹುಬ್ಬುಗಳನ್ನು ನಿರ್ಮಿಸಿ ಮುಂದೆ ಆಗಬಹುದಾದ ಅನಾಹುತಗಳನ್ನು ತಪ್ಪಿಸಬೇಕೆಂದು ತಿಳಿಸಿದರು.
ಇಂದ ಹೋಗ್ತಾ ಇದ್ರು ಅನ್ನುವಂಥ ಒಂದು ದೂರುಗಳು ಬಂದಿದ್ದ ಕಾರಣ ನಮ್ಮಲ್ಲೇ 8ನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಕೇಳ್ಕೊಳ್ತಾ, ಈ ಮುಖ್ಯವಾಗಿ ಏನಪ್ಪ ಸಮಸ್ಯೆ ಅಂದರೆ ಗಣಿತ ಮತ್ತು ವಿಜ್ಞಾನ ಬೋಧನೆ ಮಾಡೋದು ತುಂಬ ಇದಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ BSc B.Ed ಆಗಿರುವಂಥ ಶಿಕ್ಷಕರನ್ನು ನಮ್ಮ ಶಾಲೆಗೆ ನಿಯೋಜನೆ ಮಾಡಿಕೊಡಬೇಕು ಅಂತ ಹೇಳಿ ಅಧಿಕಾರಿಗಳನ್ನು, ನಮ್ಮ ಇಲಾಖಾ ಅಧಿಕಾರಿಗಳನ್ನು ಕೇಳ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಆ ಒಂದು ಕುಂದುಕೊರತೆಯನ್ನು ನೀಗಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀರಿ. ಮತ್ತು ಶಾಲಾ ಮಕ್ಕಳಿಗೆ ಆರೋಗ್ಯವಾದಂಥ ದೇಹದಲ್ಲಿ ಆರೋಗ್ಯವಾದ ಮನಸ್ಸಿನ ನಿರ್ಮಾಣವೇ ಶಿಕ್ಷಣ ಅಂತಾರೆ. ಮಕ್ಕಳು ಸದೃಢವಾಗಿ, ದೈಹಿಕವಾಗಿ ಎಲ್ಲ ರೀತಿ ಶಿಕ್ಷಣ ಪಡಿಬೇಕಾದ್ರೆ ಮಕ್ಕಳಿಗೆ ಕ್ರೀಡಾ ಚಟುವಟಿಕೆಗಳು ಬಹಳ ಮುಖ್ಯ. ಆ ಕ್ರೀಡಾ ಚಟುವಟಿಕೆಗಳನ್ನು ನಡೆಸಬೇಕಾದ್ರೆ ನಮಗೆ ಆಟದ ಮೈದಾನದ ಕೊರತೆ ಇದೆ. ಎಲ್ಲ ಗಣ್ಯರು ಈ ಒಂದು ವಿಷಯವನ್ನು ಗಮನಕ್ಕೆ ತಗೊಂಡು ನಮಗೆ ಮಕ್ಕಳಿಗೆ ಸೂಕ್ತವಾದಂಥ ಮೈದಾನವನ್ನು ಒದಗಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಮತ್ತು ಈ ಒಂದು ನಮ್ಮ ಶಾಲೆಯ ಆ ಕಡೆ ಈ ಕಡೆ ಎರಡೂ ಕಡೆ ಮಕ್ಕಳು ಬಹಳ ವೇಗವಾಗಿ ವಾಹನಗಳು ಮತ್ತು ಬೈಕ್ಗಳು ಓಡಾಡ್ತಾ ಇರ್ತವೆ. ಎರಡೂ ಕಡೆ ನಮಗೆ ಒಂದು ಹಂಸ ಕೊಡಬೇಕು ಈ ಸಂದರ್ಭದಲ್ಲಿ ಅಂತ ಕೇಳ್ಕೊಳ್ತಾ ಇದ್ದೀರಿ. ಯಾಕಂದರೆ ಮಕ್ಕಳು ಅಕಸ್ಮಾತ್ ಆ ಕಡೆ ಈ ಕಡೆ ರಸ್ತೆ ದಾಟಬೇಕಾದ್ರೆ ಬಹಳ ವೇಗವಾಗಿ ವಾಹನಗಳು ಬರ್ತಾ ಇರ್ತವೆ. ಈ ಕುಂದುಕೊರತೆಗಳನ್ನು ಆದಷ್ಟು ಬೇಗ ನಮಗೆ ಬಗೆಹರಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ.
ಈ ಸಂದರ್ಭದಲ್ಲಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಮುನೇಗೌಡ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ರಾಮಚಂದ್ರಾಚಾರಿ, ಗ್ರಾಮಸ್ಥರಾದ ಮುನಿಸ್ವಾಮಿಗೌಡ, ಸುಮಂತ್, ಮನೋಹರ್, ಶಾಲಾ ಶಿಕ್ಷಕರಾದ ರವಿ ಎನ್, ಮಧುಸೂದನ್, ಮಂಜುಳಾ, ಸುಧಾ, ವೀಣಾ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.